ಆ PDO exam ಇರಬೇಕಾಯ್ತಂದ್ರೆ ಆ್ಯಕ್ಚುಲಿ ಎಕ್ಸಾಮ್ ಸ್ಟಾರ್ಟ್ ಆಗೋದು ನಮಗೆ 10 ಗಂಟೆಗೆ ಸ್ಟಾರ್ಟ್ ಆಗಬೇಕಾಯ್ತು. ಮತ್ತು 9:45ಕ್ಕೆ ಬೆಲ್ ಆಗುತ್ತೆ, 15 ನಿಮಿಷ ಬಿಫೋರ್ ಬೆಲ್ ಆಗುತ್ತೆ. ಬೆಲ್ ಆದ ಕೂಡಲೇ ಒಳಗೆ ಕುಂತು ಎಲ್ಲರೂ ರೂಮ್ ಸೂಪರ್ವೈಸರ್ ಎಲ್ಲರೂ ಸ್ಟೂಡೆಂಟ್ ಎಲ್ಲ ಒಳಗೆ ಕೊಡಬೇಕಾಗಿತ್ತು. ಬಟ್ ಅಲ್ಲಿ ನೋಡಿದ್ರೆ ಯಾವ ಸಮಯಕ್ಕೆ ತಕ್ಕಂತೆ ಯಾವುದಾಗ್ಲಿಲ್ಲ ಸರ್. 10 ಗಂಟೆಗೆ ಬೆಲ್ ಆದ್ರೂ ನಮಗೆ ಕ್ವಶನ್ ಪೇಪರ್ ಬಂದಿರಲಿಲ್ಲ. ಆಮೇಲೆ ರೂಮ್ ಸೂಪರ್ವೈಸರು ನಮಗೆ ಕೇಳಿದರೆ ಅವರು ಬೇಜವಾಬ್ದಾರಿ ಹೇಳಿಕೆ ಕೊಟ್ಟರು. ಏನಂತ ಹೇಳಿಕೆ ಕೊಟ್ಟರು ಅಂದರೆ, ಇಲ್ಲ ಕ್ವಶನ್ ಪೇಪರ್ ಬಂದಿಲ್ಲ, ಅವ್ರು ನೀವು KPSCಗೆ ಕೇಳಬೇಕು, ಅವ್ರು ಇನ್ನೂ ಮೇಲ್ವಿಚಾರಕರಿಗೆ ನಮ್ಮ ಕ್ವಶನ್ ಪೇಪರ್ ಒದಗಿಸಿಲ್ಲ ಅಂತೇಳಿ ಈ ರೀತಿ ಆನ್ಸರ್ ಮಾಡಿದ್ರು ಸರ್ ನಮಗೆ. ಆ್ಯಕ್ಚುಲಿ ನಾವು ಭಾಳ ಹೊತ್ತು ವೇಟ್ ಮಾಡಿದ್ವಿ ಸರ್. ಭಾಳ ಹೊತ್ತು ವೇಟ್ ಮಾಡಿ ಆಮೇಲೆ ಇವಾಗ ಬರುತ್ತೆ, ಇನ್ನೊಂದು ಸ್ವಲ್ಪ ಹೊತ್ತಾದರೂ ಬರುತ್ತೆ ಕ್ವಶನ್ ಪೇಪರ್ ಅಂತ ನೋಡ್ತಾ ಇದ್ರೆ ಅಷ್ಟೊತ್ತಿಗೆ 10:15, 10:25 ಸರ್. ಆಮೇಲೆ ಮತ್ತೆ ಪ್ರಶ್ನೆ ಮಾಡಿದ್ವಿ ರೂಮ್ ಸೂಪರ್ವೈಸರ್ಗೆ, ಸರ್ ಏನು ಸರ್ ಇಷ್ಟು ಟೈಮ್ ಆಯಿತು, ಆ್ಯಕ್ಚುಲಿ ನಿಮಗೆ ಒಂದೊಂದು ಮಿನಿಟು ಇಂಪಾರ್ಟೆಂಟ್ ಆಗುತ್ತೆ, ಅದರಲ್ಲಿ ಬೇರೆ ಫಸ್ಟ್ ಪೇಪರ್ 1.5 ಅವರ್ ಅಷ್ಟೇ ಇರುತ್ತೆ ಸರ್, 1.5 ತಾಸು ಅಷ್ಟೇ ಇರುತ್ತೆ. 1.5 ತಾಸಲ್ಲಿ ನಾವು 100 ಕ್ವಶನ್ ಬಿಡಿಸ್ಬೇಕಾಗುತ್ತೆ ಸರ್, ಇದು ನಮ್ಗೆ ಒಂದೊಂದು ಮಿನಿಟ್ನೂ ಇಂಪಾರ್ಟೆಂಟ್ ಆಗುತ್ತೆ ಅಂತೇಳಿ ಹೇಳಿದ್ವಿ ಸರ್. ಆದ್ರೂ ಅವರು ಕಿವಿಯಾಗ ಹಾಕೊಲಾರ್ದೆ ಸರ್ ತಂದು ಕೊಡ್ತಾರೆ, ನೀವು ವೇಟ್ ಮಾಡಿ ಅಂತೇಳಿ ರೂಮ್ ಸೂಪರ್ವೈಸರ್ ಈ ರೀತಿ ಆಶ್ವಾಸನೆ ಕೊಟ್ಟರಾಗಲಿ 10:20 ಆಗಲಿ ಇನ್ನೂ ನಮ್ಮ ಕೈಗೆ ಕ್ವಶನ್ ಪೇಪರ್ ಕೊಟ್ಟಿರಲಿಲ್ಲ. ಆಮೇಲೆ ಅಷ್ಟೊತ್ತಿಗಾಗಲೇ ಬೇರೆ ರೂಮಲ್ಲಿ ಗದ್ದಲ ನಡೆದಿತ್ತು ಸರ್. ಆ್ಯಕ್ಚುಲಿ ಅಲ್ಲಿರೋದು ಟೋಟಲಿ 35 ಕೊಠಡಿಗಳು. 35 ಕೊಠಡಿಗಳಲ್ಲಿ ಒಂದೊಂದು ಕೊಠಡಿಯಲ್ಲಿ 20-24 ಜನ ಹುಡುಗರು, 20-24 ಜನ ಹುಡುಗರನ್ನ ಹಾಕಿದ್ರು ಸರ್. 20-24 ಹುಡುಗರು ಜನನ ಹಾಕಿದ್ರೆ ಅಲ್ಲಿ ಕ್ವಶನ್ ಪೇಪರ್ ಬಂದಿರೋದು ಫಸ್ಟ್ ಬಂದಿತ್ತು ಸರ್. ಬಂದಿತ್ತು ಎಷ್ಟು 10 ಗಂಟೆಗೆ ಒಂದು ಕ್ವಶನ್ ಪೇಪರ್ ಬಂಡಲ್ ಬಂದಿತ್ತು. ಬಟ್ ಅದರಲ್ಲಿ ಕೇವಲ 12 ಇತ್ತು, ಇನ್ನು 12 ಕ್ವಶನ್ ಪೇಪರ್ ಬಂದೇ ಇರಲಿಲ್ಲ. ಕೆಲವೊಂದು ರೂಮಲ್ಲಿ ನಮ್ಮ ಫ್ರೆಂಡ್ಸಿಗೆ ಕೇಳಿದ್ರೆ ಅದು ಓಪನ್ ಆಗಿ ಬಂದಿತ್ತು ಅಂತಲೂ ಹೇಳ್ತಾ ಇದ್ದಾರೆ. ಹೇಳ್ತಿದ್ದಾರೆ ಓಪನ್ ಆಗಿ ಬಂದಿದೆ, ನಮ್ಮ ರೂಮಿಗೂ ತಂದಿದ್ದು ಓಪನ್ ಆಗಿ ಬಂದಿದ್ದ ಮತ್ತೆ ಇವರು ವಾಪಸ್ ತೊಗೊಂಡೋಗಿ ಮತ್ತೆ ಸಿಲ್ನ ಪ್ಯಾಕ್ ಮಾಡ್ಕೊಂಡು ಬಂದಿದ್ದಾರೆ. ಯಾವ ರೀತಿ ಸಿಲ್ನ ಪ್ಯಾಕ್ ಮಾಡ್ಕೊಂಡು ಬಂದಾರೆ ಅಂತಲೂ ನಮ್ಗೆ ಇಲ್ಲಿವರೆಗೂ ಗೊತ್ತಾಗಿಲ್ಲ. ಅವರು ಯಾವ ರೀತಿ ಅಕ್ರಮ ನಡೆಸ್ತಾ ಇದ್ದಾರೆ ಅಂತ ಇಲ್ಲೇ ಮೇಲ್ನೋಟಕ್ಕೆ ಎಲ್ಲ ಕಂಡು ಬರ್ತಾ ಇದೆ ನಮಗೆ. ಏನಾಗಿದೆ ಅಂತಂದ್ರೆ ಓಪನ್ ಆಗಿ ಬಂದಿದ್ದಾದ್ಮೇಲೆ ನೆಕ್ಸ್ಟ್ ಕೇಳಿದ್ವಿ ಸರ್, ಹಿಂಗೆಲ್ಲ ಇನ್ನೂ 12 ಜನಕ್ಕೆ ಬಂದಿಲ್ಲ ಅಂತ ಕೇಳಿದ್ರೆ ಅವ್ರು ಏನಂತಂದ್ರು, ಸರ್ ಅದು ಬರುತ್ತೆ ವೇಟ್ ಮಾಡಿ ವೇಟ್ ಮಾಡಿ ಅಂತಂದ್ರು. 10:20 ಆಯ್ತು. 10:20 ಆಗೋಣ ಇನ್ನೂ ಬರಲಿಲ್ಲ. ಬರ್ಲಾರ್ದವಾಗ ನಾವು ಸೀದಾ ಅಷ್ಟೊತ್ತಿಗೆ ಹುಡುಗರು ಹೊರಗೆ ಬಂದು ಪ್ರತಿಭಟನೆ ಮಾಡ್ತಾ ಇದ್ರು ಸರ್. ಪ್ರತಿಭಟನೆ ಮಾಡಿ ಗಲಾಟೆ ಎಲ್ಲ ಮಾಡ್ತಾ ಇದ್ರು. ಅಷ್ಟೊತ್ತಿಗೆ ನಾವು ಕೂಡ ಹೊರಗೆ ಬಂದ್ವಿ. ಹೊರಗೆ ಬಂದು ಕೇಳ್ತಾ ಇದ್ವಿ. ಕೇಳೋಣ 10:45ಕ್ಕೆ ತಹಸೀಲ್ದಾರು ಏನ್ ಮಾಡಿದ್ರು, ತನ್ನ ವ್ಯಾನಲ್ಲಿ ತನ್ನ ಜೀಪಲ್ಲಿ ಉಳಿದ ಕ್ವಶನ್ ಪೇಪರ್ ತಗೊಂಡ್ಬಂದು 10:45 ಕ್ವಶನ್ ಪೇಪರ್ ತಗೊಂಡ್ಬಂದು ಹುಡುಗರಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದಲ್ಲದೆ ಏನಂತಂದ್ರು ನೋಡಿ, ಅಷ್ಟೊತ್ತಿಗೆಲ್ಲ 1 ಅವರ್ ಕಂಪ್ಲೀಟ್ ಆಗಿತ್ತು. ಹುಡುಗರೆಲ್ಲ ಹೊರಗೆ ಬಂದಾದ್ಮೇಲೆ ಅವ್ರು ಏನಂತಂದ್ರು ನೋಡಿ, ಇನ್ನೊಂದು ಹಾಫ್ ಅನ್ ಅವರ್ ಕೊಡ್ತೀನಿ, ಬರೆಯೋರು ಬರಿಬೋದು, ಹೋಗೋರು ಹೋಗ್ಬೋದು ಅಂತೇಳಿ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ರು. ನಿಂದನೆ ಮಾಡಿದ ಮೇಲೆ ಹುಡುಗರು ಯಾರು ಅದಕ್ಕೆ ಒಪ್ಕೊಳ್ಳಿಲ್ಲ. ಒಪ್ಕೊಳ್ಳಾರ್ದ
ತಹಶೀಲ್ದಾರ್ ಹೆಸರೇನು? ತಹಶೀಲ್ದಾರ್ ಹೆಸರೇನು?
ಅರುಣ್ ಕುಮಾರ್ ದೇಸಾಯಿ ಅಂತೇಳಿ, ಅರುಣ್ ಕುಮಾರ್ ದೇಸಾಯಿ ಅಂತೇಳಿ ಅವರು ಈ ರೀತಿ ಹಿಂಗೆಲ್ಲ ಹಾಫ್ ಆನ್ ಅವರ್ ಹೆಚ್ಚಿಗೆ ಕೊಡ್ತೀವಿ, ಹಾಫ್ ಆನ್ ಅವರ್ ಹೆಚ್ಚಿಗೆ ಕೊಟ್ಟು ನೀವು ಈ ರೀತಿ ಬರೀರಿ ಅಂತಂದು ಆಶ್ವಾಸನೆ ಕೊಟ್ಟರು. ಬಟ್ ಅಷ್ಟೊತ್ತಿಗಾಗಲೇ 1 ಅವರ್ ಆಗಿತ್ತು. ನಮ್ಗೆ ಹಾಫ್ ಆನ್ ಅವರ್ ಕೊಟ್ಟರೆ ಏನು ಬರ್ದಂಗೆ ಆಗುತ್ತೆ ಸರ್? ಅಲ್ಲಿ ಕ್ವಶನ್ ಪೇಪರ್ ಲೀಕ್ ಆಗಿ ಎಷ್ಟು ಟೈಮ್ ಬೇಕಾಗುತ್ತೆ ಸರ್? ಕ್ವಶನ್ ಪೇಪರ್ ಲೀಕ್ ಆಗಿ ಅದೆಲ್ಲ ಸ್ಪ್ರೆಡ್ ಆಗೋಕ್ಕೆ ಒಂದು 5 ಮಿನಿಟ್ಸ್ ಸಾಕು. ಅಷ್ಟು 5 ಮಿನಿಟ್ಸಲ್ಲಿ 45 ಮಿನಿಟ್ಸ್ ಅದನ್ನು ಇನ್ನೂ ಕ್ವಶನ್ ಪೇಪರ್ ರೀಚ್ ಆಗಿಲ್ಲ ಅಂದರೆ ಇಲ್ಲೇ ಅರ್ಥ ಮಾಡ್ಕೊಳ್ಳಿ, ಅದು ಕ್ವಶನ್ ಪೇಪರ್ ಲೀಕ್ ಆಗಿದೆನೋ ಇಲ್ಲ ಅಂತಂದ್ರೆ ಇವರೇ ಬೇಕಂತಾನೆ ಮಾಡಿದಾರೋ ಸರ್. ಒಂದು KPSC department instruction ಕೊಟ್ಟಿರುತ್ತೆ, ಒಂದು ವಾರ ಇವ್ರಿಗೆ ಟ್ರೈನಿಂಗ್ ಕೊಟ್ಟಿರುತ್ತೆ, ಅಲಾಟ್ಮೆಂಟ್ ಮಾಡಿರುತ್ತೆ, ಯಾವ ಸೆಂಟ್ರಿಗೆ ಮೇಲ್ವಿಚಾರಕರು, ರೂಮ್ ಸೂಪರ್ವೈಸರ್ ಯಾರನ್ನೇನು ತೊಗೋಬೇಕು ಅವ್ರಿಗೆ ತರಬೇತಿ ಕೊಟ್ಟಿರುತ್ತೆ, ಯಾವ ಟೈಮಿಗೆ ಹುಡುಗರ ಹತ್ರ ಸಿಗ್ನೇಚರ್ ಮಾಡ್ಕೋಬೇಕು, ಮತ್ತು ಈ ಟೈಮಿಗೆ ಕ್ವಶನ್ ಪೇಪರ್ ಇಶ್ಯೂ ಮಾಡಬೇಕು, ಈ ಟೈಮಿಗೆ ಕ್ವಶನ್ ಪೇಪರ್ ಮೇಲೆ ಸಿಗ್ನೇಚರ್ ಮಾಡ್ಕೋಬೇಕಂತ ಎಲ್ಲನೂ ನಿಯಮಗಳು ಕೊಟ್ಟಿರುತ್ತೆ. ಅದೇ ರೀತಿ ವಿದ್ಯಾರ್ಥಿಗಳಿಗೆ ಡ್ರೆಸ್ ಕೋಡ್ ಆಗಲಿ, ಮತ್ತು ಯಾವ ಯಾವ ರೀತಿ ಬರಬೇಕು, ಕೈಯಲ್ಲಿ ದಾರ ಆಗಲಿ ವಾಚ್ ಆಗಲಿ ಏನು ಹಾಕೊಂಡು ಎಲ್ಲ ಕೊಟ್ಟಿರುತ್ತೆ. ನಮ್ದೆಲ್ಲ ಪಾಲನೆ ಮಾಡಿದ್ವಿ, ಅವ್ರದ್ದು ಯಾಕೆ ಪಾಲನೆ ಮಾಡ್ತಾ ಇಲ್ಲ? ಅವ್ರದ್ದು ಡಿಪಾರ್ಟ್ಮೆಂಟ್ದವರು ಅವ್ರು ಯಾಕೆ ತಮ್ಮದು ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತಾ ಇಲ್ಲ? ವಿದ್ಯಾರ್ಥಿಗಳಿಗೆ ಇದೇ ವಿದ್ಯಾರ್ಥಿಗಳು ಒಂದು 5 ನಿಮಿಷ ಲೇಟಾಗಿ ಬಂದರೆ ಒಳಗೆ ಬಿಟ್ಕೊಳ್ತಾರೆ ಇವರು ಎಕ್ಸಾಮ್ಗೆ. ಸರ್, ಮೊನ್ನೆ ಒಂದು ನಾನ್ HK exam ನಡೆದಿತ್ತು ಕೋಲಾರದಲ್ಲಿ. ಒಂದು ಹೆಣ್ಮಗಳು 4 ನಿಮಿಷ ಲೇಟ್ ಆದ್ರೆ ಆಕಿನ ವಾಪಸ್ ಕಳಿಸ್ಬಿಟ್ರು ಇವರೇ KPSCದವರು. ನಮಗೆ 45 ನಿಮಿಷ ಆದ್ರೂ ಕೈಗೆ ಬಂದಿಲ್ಲ ಅಂತಂದ್ರೆ ನಮಗೆ ಇಲ್ಲಿ ಎಷ್ಟು ನೋವಾಗ್ಬೋದು ಸರ್? 3-3 ವರ್ಷ ಕುಂತು ಓದಿದ್ವಿ ಸರ್, 3-3 4-4 ವರ್ಷ. ನಮ್ ಇಷ್ಟು ವಯಸ್ಸಾಗಿದೆ ಸರ್, ಇನ್ನೂ ನಮಗೆ ಗೌರ್ಮೆಂಟ್ ಜಾಬಲ್ಲಿ ಅದು ಇದಲ್ಲಿ ಅಂತೇಳಿ ನಾವು ತಿರುಗಾಡ್ತಾ ಇದ್ವಿ. ನಮ್ಗೆ ಎಷ್ಟು ನೋವಾಗಿರ್ಬೇಡ. ಈ ಇಷ್ಟು ದಿನ ಕುಂತು ಇವತ್ತಿಲ್ಲ ನಾಳೆ ಸರ್ಕಾರಿ ನೌಕರಿ ಹುದ್ದೆ ಪಡೆದು ತಂದೆ ತಾಯಿಗೆ ಸಹಾಯ ಮಾಡ್ತೀವಿ ಅನ್ನೋದು ನಮ್ದು ಹಂಬಲ ಇರುತ್ತೆ ಸರ್. ಅದಕ್ಕೆಲ್ಲ ಈ ರೀತಿ ಅಕ್ರಮ ಎಲ್ಲ ಮಾಡಿ ಈ ರೀತಿ ಅವರು ಹುದ್ದೆಗಳನ್ನೆಲ್ಲ ಹಿಂಗ ಈ ರೀತಿ ಒಳಗೊಳಗೆ ಮಾರಾಟ ಮಾಡ್ಕೊಂಡು ಅಕ್ರಮ ಎಸಗಿ ಮಾಡಿದ್ರೆ ಬಡ ವಿದ್ಯಾರ್ಥಿಗಳು ಅಮಾಯಕ ಮಾಡ್ದಂಗೆ ಆಗುತ್ತೆ ಸರ್. ನಮ್ಮಂಥವ್ರು ಇನ್ನ ಎಲ್ಲಿ ಕೇಳ್ಬೇಕು ಸರ್? ರಾಜ್ಯದ ಮುಖ್ಯಮಂತ್ರಿ ಅವ್ರಿಗೆ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಸರ್ ಸದನದಲ್ಲಿ. ನಾವು ಖುದ್ದಾಗಿ ಹೇಳ್ತೀವಿ ಸರ್, ತಪ್ಪು ಮಾಹಿತಿ ಕೊಟ್ಟಿದ್ದಾರೆ, ಅವರು ಪರಿಶೀಲನೆ ಮಾಡಬೇಕಾಗಿತ್ತು ಸರ್. ಮೊನ್ನೆ ಒಂದು ವಿಡಿಯೋ ನೋಡಿರ್ಬೇಕು, ಒಂದು ವಿಡಿಯೋ ವೈರಲ್ ಆಯ್ತು. ಅಲ್ಲಿ ಸ್ಪಷ್ಟವಾಗಿ ನಮ್ಮ ಸಹಪಾಠಿಗಳೇ 45 ನಿಮಿಷ ಅಂತೇಳಿ ರೂಮ್ ಸೂಪರ್ವೈಸರ್ ಕೇಳ್ತಾ ಇದ್ದಾರೆ. ರೂಮ್ ಸೂಪರ್ವೈಸರ್ ಕೈ ಇಟ್ಕೊಂಡು ತೋರಿಸ್ತಾ ಇದ್ದಾರೆ, ಸರ್ ಟೈಮ್ ಎಷ್ಟಾಗಿದೆ, 45 ನಿಮಿಷ ಆಗಿದೆ ಅಂತ ಅವ್ರು ತೋರಿಸ್ತಾ ಇದ್ದಾರೆ. 45 ನಿಮಿಷ ಅಂತಂದ್ರೆ ಇವರು ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ ಸದನದಲ್ಲಿ, ಯಾವುದೇ ವಿಳಂಬ ಆಗಿಲ್ಲ, 9:26ಕ್ಕೆ ಕ್ವಶನ್ ಪೇಪರ್ ಬಂದಿದೆ, 9:26ಕ್ಕೆ ಬೆಲ್ ಏನು CCTV ಸಮ್ಮುಖದಲ್ಲಿ ಕ್ವಶನ್ ಪೇಪರ್ ಬೆಂಡಲ್ ಓಪನ್ ಮಾಡಿದ್ದಾರೆ, ಓಪನ್ ಮಾಡಿ ಎಲ್ರಿಗೂ ಬರೆದಿದ್ದಾರೆ, ಎಲ್ಲರೂ 840 ಜನ ಬರೆದಿದ್ದಾರೆ. 840 ಜನದಲ್ಲಿ 12 ಜನ ಮಾತ್ರ ಗೊಂದಲ ಎಬ್ಬಿಸಿದ್ದಾರೆ. 12 ಜನ ಮಾತ್ರ ಮೇಲೆ ಅದು ಸರ್ಕಾರದವರೇ ನಾವು FIR ಹಾಕಿದ್ದು. ಸರ್ಕಾರದವರು ಹಾಕಕ್ಕೆ ಏನು ಅಥಾರಿಟಿ ಇದೆ ಸರ್? ಯಾವ ಆಧಾರದ ಮೇಲೆ ಸರ್ಕಾರ FIR ಹಾಕಿತ್ತು ಬಡ ವಿದ್ಯಾರ್ಥಿಗಳ ಮೇಲೆ? ಏನ್ ಪ್ರೂಫ್ ಇಟ್ಕೊಂಡು ಹಾಕಿತ್ತು ಸರ್?
ನಿಮ್ಮ
ಅದೇ ಸರ್, FIR ಹಾಕಾಕ ಪ್ರೂಫ್ ಏನಿತ್ತು?
ನೀವೇನ್ ಮಾಡಿದ್ರಿ ಅಂತ ಹಾಕಿದ್ದಾರೆ?
ಅದೇ ಸರ್, ನಾವು ನಮ್ಮ ಹಕ್ಕನ್ನ ನಾವು ಪ್ರಶ್ನೆ ಮಾಡಿದ್ದೆ ತಪ್ಪಾಯ್ತಾ? ನಮ್ಮ ಹಕ್ಕು ನಾವು ಪ್ರಶ್ನೆ ಮಾಡಿ ನಮ್ಗೆ ಸರ್ ಯಾಕೆ ಲೇಟ್ ಆಯಿತು, ನಮ್ಗೆ ಯಾಕೆ ವಿಳಂಬ ಮಾಡಿದ್ರಿ, ನಮ್ಮ ಕ್ವಶನ್ ಪೇಪರ್ ಕೊಡೋದಂತ ಕೇಳಿದ್ದೆ ತಪ್ಪಾಯ್ತಾ? ಕೇಳಿದಕ್ಕೋಸ್ಕರ ನಮ್ಮಲ್ಲಿ FIR ಹಾಕದ ಸರ್? ನಮ್ಮ ಮೇಲೆ FIR ಹಾಕಿದಾರಲ್ಲ, ನಾವು ಹೇಳಿದ್ರಲ್ಲ ದೊಂಬಿ ಎಬ್ಸಿದ್ವಿ, ಪ್ರಚೋದನೆ ಪಡಿಸಿದ್ವಿ ಅಂತೇಳಿ. ಇದು ಸೂಕ್ಷ್ಮವಾಗಿ ತನಿಖೆ ಮಾಡಬೇಕಾಗಿತ್ತು. ಇಂಥ ವಿದ್ಯಾರ್ಥಿ ಸಪೋಸ್ ನಾನೇ ವೆಂಕಟೇಶ್ ಬೇರೆಯವ್ರಿಗೆ ಪ್ರಚೋದನೆ ಪಡಿಸಿದಾನ, ಬೇರೆಯವ್ರಿಗೆ ಕೈ ಹಿಡಿದು ಒತ್ತಾಯ ಮೂಲಕ ಹೊರಗೆ ಬಂದು ಪರೀಕ್ಷೆಗೆ ಅಡ್ಡದಿಡ್ಡಿ ಪಡಿಸಿದಾರ ಅಂತೇಳಿ ಅವರು ತನಿಖೆ ಕೈಗೊಂಡು ನಮ್ಮಂಥವ್ರ ಮೇಲೆ FIR ಕೈಗೊಂಡ್ರೆ ಅದು ಒಪ್ಕೋಬೋದಾಗಿತ್ತು ಸರ್. ಸುಮ್ಮನೆ ಯಾರ್ಯಾರು ಅಮಾಯಕ ವಿದ್ಯಾರ್ಥಿ ಕಂಡು ಕಂಡವ್ರ ಮೇಲೆ FIR ಹಾಕಿ ನಮಗೆಲ್ಲ ಕೋರ್ಟ್ ಕಚೇರಿ ಅಲೆಯೋ ಥರ ಮಾಡಿದ್ರೆ ನಾವು ಎಲ್ಲಿಗೆ ಹೋಗ್ಬೇಕು ಸರ್? ಯಾರಿಗಂತ ಹೇಳ್ಕೋಬೇಕು ನಮ್ಮ ನೋವನ್ನ? ಫುಲ್ಲು ನಿಜ ಹೇಳ್ತೀನಿ ಸರ್, ಇಲ್ಲಿಗೆ ಒಂದು ತಿಂಗಳಾಯಿತು. ನಾಳೆ 17ಕ್ಕೆ ಒಂದು ತಿಂಗಳಾಯ್ತು ಸರ್ ನಮಗೆ FIR ಆಗಿ. ಸರ್ ನೆಮ್ಮದಿ ಇಲ್ಲಾರ್ದಂಗೆ ಆಗಿದೆ ಸರ್, ಓದೋಕ್ಕಾಗ್ತಿಲ್ಲ. ನಾವು ಬರೀ ಇಲ್ಲಿ ಪ್ರತಿಯೊಂದು ಪ್ರತಿನಿಧಿಗಳ ಬಳಿಗೆ ಭೇಟಿ ಕೊಟ್ಟಿವಿ, ಅವ್ರವ್ರಿಗೆ ಅರ್ಜಿ ಕೊಟ್ಟಿವಿ, ಪ್ರತಿಯೊಂದು ಅಧಿಕಾರಿಗಳಿಗೆ ಭೇಟಿ ಕೊಟ್ಟಿವಿ, ಕೋರ್ಟು ಕಚೇರಿ ಅಲೇದು ಇದೇ ಆಗಿದೆ ಸರ್. ನಮಗಂತೂ ಮನೆಯಲ್ಲಿ ವಯಸ್ಸಾದ ನಮ್ಮ ಅಮ್ಮವ್ರು ಇದ್ದಾರೆ ಸರ್, ಅವ್ರಿಗೆಲ್ಲ ಗೊತ್ತಾದ್ರೆ ತುಂಬ ನೊಂದ್ಕೊಂತಾರೆ ಸರ್, ನೊಂದ್ಕೊಂತಾರೆ. ಅವ್ರಿಗೆಲ್ಲ ಹಳ್ಳಿಯಲ್ಲಿ ಏನಿರುತ್ತೆ ಸರ್ FIR NSಗೆ, ಓ ನನ್ನ ಮಗ ಏನೋ ಅಕ್ರಮದಲ್ಲಿ ಭಾಗಿಯಾಗಿದ್ದಾನೆ, ಓದಕ್ಕೆ ಹೋಗಿಲ್ಲವ, ಏನೋ ಮಾಡಿದ್ದಾನೆ, ಅವ್ರಿಗೇನಿರುತ್ತೆ ಸರ್, ನಮ್ಮ ಮಗ ಇವತ್ತಿಲ್ಲ ನಾಳೆ ಒಂದು ಹುದ್ದೆ ಪಡಿಬೋದು, ಒಂದು ಅಧಿಕಾರಕ್ಕೆ ಏರ್ಬೋದು ಅಂತೇಳಿ ಈ ರೀತಿ ಇರುತ್ತೆ ಸರ್. ಈ ರೀತಿ ಇವರು ನಮ್ಮ ಮೇಲೆ ಅಮಾಯಕರ ಮೇಲೆ FIR ಹಾಕಿ ನಮಗೆಲ್ಲ ತುಂಬ ತೊಂದರೆ ಕೊಟ್ಟಿದ್ದಾರೆ ಸರ್. ಇದರಿಂದ ನಮಗೆ ಏನು ಮಾಡ್ಕೋಬೇಕಂತ ಗೊತ್ತಾಗ್ತಿಲ್ಲ ಸರ್. ಯಾರು ಅಧಿಕಾರಿಗಳು ಕರೆಕ್ಟಾಗಿ ರೆಸ್ಪಾಂಡ್ ಮಾಡ್ತಾ ಇಲ್ಲ, ಸುಮ್ಮನೆ ನಮಗೆಲ್ಲ ತೊಂದರೆ ಕೊಡ್ತಾ ಇದ್ದಾರೆ ಸರ್. ನಾವೇನೂ ಮಾಡಿಲ್ಲ. ನಮ್ಮದು ಒಂದು ವೇಳೆ ದೇಶದ್ರೋಹದ ಕೆಲಸ ಮಾಡಿದ್ವಪ್ಪ, ಹೌದಪ್ಪ ದೇಶದ್ರೋಹದ ಕೆಲಸ ಮಾಡಿದ್ವಾ, ಇಲ್ಲ ಅಂತಂದ್ರೆ ಯಾವುದಾದ್ರು ಸಾರ್ವಜನಿಕ ಆಸ್ತಿಗೆ ನಾಶ ಮಾಡಿದ್ವಾ, ಯಾವುದಾದ್ರು ಅಧಿಕಾರಿಗೆ ಎದೆ ಮೇಲೆ ಕೈ ಹಿಡಿದು ಕೇಳಿದ್ವಾ ಸರ್ ಯಾಕೆ ನೀವು ಕ್ವಶನ್ ಪೇಪರ್ನ ಪ್ರಶ್ನೆ ಪತ್ರಿಕೆನ ಸರಿಯಾದ ಸಮಯಕ್ಕೆ ಕೊಟ್ಟಿಲ್ಲ ಅಂತೇಳಿ? ಇಲ್ಲ, ಯಾವುದಕ್ಕೂ ಕೇಳಿಲ್ಲ. ಸುಮ್ಮನೆ ಒಂದೇ ಪ್ರಶ್ನೆ ಕೇಳಿದ್ವಿ ಸರ್, ಯಾಕೆ ಲೇಟ್ ಆಯಿತು, ಯಾಕೆ ಇಷ್ಟು ತಡೆ ಮಾಡಿದ್ದೀರಿ, ಒಂದು ಸರಿಯಾದ ಸಮಯಕ್ಕೆ ಕೊಡಿ ಸರ್, ನಾವು ಇಷ್ಟು ದಿನ ಕುಂತು ಓದಿದ್ದಕ್ಕೆ ಅದಕ್ಕೆ ಬೆಲೆ ಆದ್ರೂ ಇರುತ್ತೆ ಸರ್. ನಾವು ಪ್ರಶ್ನೆ ಪತ್ರಿಕೆ ಬಡ ವಿದ್ಯಾರ್ಥಿಗಳು ಸರ್ಕಾರಿ ನೌಕರಿ ಪಡಿತಾರೆ ಈ ರೀತಿ ಕ್ವಶನ್ ಆನ್ಸರ್ ಮಾಡಿದದಕ್ಕೇ ಓ ಇವರು ನಮ್ಮ ವಿರುದ್ಧ ಓ ಧ್ವನಿ ಎತ್ತುತ್ತಾರೆ ಅಂತೇಳಿ ಧ್ವನಿ ಅಡಗಿಸೋ ಕೆಲಸ ಮಾಡ್ತಾ ಇದ್ದಾರೆ ಸರ್. ಇದೊಂದೇ ಅಲ್ಲ ಸರ್, ಇನ್ ಮೇಲೆ ಯಾರೇ ಪ್ರಶ್ನೆ ಮಾಡಿದ್ರು ಅವ್ರಿಗೆ ನಮ್ಮನ್ನ ಉದಾಹರಣೆಯಾಗಿ ತಗೊಂತಾರೆ ಸರ್. ಇವು 12 ಜನ ಏನು FIR ಆಗಿದೆ ಅಲ್ಲ ಸರ್, ನಾಳೆ ಪ್ರಶ್ನೆ ಬೇರೆ ಡಿಪಾರ್ಟ್ಮೆಂಟ್ದವ್ರನ್ನು ಕ್ವಶನ್ ಮಾಡಿದ್ರು ಏ ನೀವು ಹಿಂಗೆ ಮಾಡಂಗಿಲ್ಲ. ಮೊನ್ನೆ GTTC exam ನಡೀತು ಸರ್, GTTCದು ಒಂದು ಎಕ್ಸಾಮ್ ನಡೆದಿರ್ಬೇಕಾದ್ರೆ ನಮ್ಮ ಫ್ರೆಂಡ್ ಹೋಗಿದ್ದೆ ಸರ್. ಆ್ಯಕ್ಚುಲಿ ಅದು ಅವರು ಇನ್ಸ್ಟ್ರಕ್ಷನ್ ಕೊಟ್ಟಿದ್ರು, ಲೋಹದಂಥ ವಸ್ತುಗಳು ಯಾವ ತೊಗೊಂಡು ಹೋಗ್ಬಾರ್ದು, ಏನು ಮಾಡಬಾರ್ದು ಅಂತೇಳಿ. ಬಟ್ ಅಲ್ಲಿ ಲೋಹ ವಸ್ತುವೇ ಇಲ್ಲ ಸರ್, ಲೋಹ ವಸ್ತುವೇ ಇಲ್ಲ. ಪಾಪ ಅವು ಫ್ರೆಂಡ್ಸ್ ಒಂದೆರಡು ನಿಮಿಷ ಲೇಟಾಗಿ ಬಂದದಕ್ಕೆ ಅವನು ಹೊರಗೆ ಕರ್ಕೊಲಿಲ್ಲ ಸರ್, ಹೊರಗೆ ಕಳಿಸಿಬಿಟ್ರು.
ಇಲ್ಲ ನೀ ಇದೆಲ್ಲ ರೂಲ್ಸ್ ರೆಗ್ಯುಲೇಷನ್ ಮೀರ್ಬಿಟ್ಟಿದ್ಯಾ, ಬಂದಿದೆಯಾ ಅಂತೇಳಿ. ಅಂದರೆ ಅವ್ರದ್ದೆಲ್ಲ ರೂಲ್ಸ್ ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತಾ ಇದ್ದಾರೆ, ಹೌದಾ? ನಮ್ಮ ವಿದ್ಯಾರ್ಥಿಗಳು ಪರವಾಗಿ ನಮ್ದು ಏನಿದೆ ಅದೆಲ್ಲ ಮಾಡಬೇಕು. ಅವ್ರದ್ದು ಯಾಕೆ ಮಾಡ್ತಾ ಇಲ್ಲ ಸರ್? ಇದು ಪ್ರಶ್ನೆ ಮಾಡಿದ್ರೆ ಇಲ್ಲಿ ಏನಾಗಿದೆ ಸರ್, ಅಧಿಕಾರಿಗಳು ತಪ್ಪಾಗಿದೆ. ಅಲ್ಲಿ ತಾಲೂಕು ಆಡಳಿತ ಆಗಲಿ ಜಿಲ್ಲಾ ಆಡಳಿತ ಆಗಲಿ ಅವ್ರು ತಪ್ಪು ಮಾಡಿದನ ಆ ತಪ್ಪನ್ನ ಮುಚ್ಚಾಕಿಕೊಳ್ಳೋಕ್ಕೆ ನಮ್ಮ ಮೇಲೆ FIR ಹಾಕಿದ್ದಾರೆ ಸರ್. ಅಮಾಯಕರನ್ನ ಎಲ್ಲ AC ಆಗಲಿ DC ಆಗಲಿ ಪ್ರತಿಯೊಬ್ಬರು ಅವ್ರ ತಪ್ಪನ್ನ ಅಲ್ಲಿ ಪರೀಕ್ಷೆ ಮೇಲ್ವಿಚಾರಕರಾಗಲಿ ಅವರು ಸರಿಯಾದ ಸಮಯಕ್ಕೆ ಪ್ರಶ್ನೆ ಪತ್ರಿಕೆಯನ್ನು ಮುಟ್ಸೋಕ್ಕಾಗಿಲ್ಲ ಸರ್. ಇವ್ರು ಹೇಳ್ತಾರಲ್ಲ CM ಸದನದಲ್ಲಿ ಏನಂತಂದ್ರು, ಇಲ್ಲ ಎಲ್ಲ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿದೆ ಅಂತೇಳಿ ಯಾವ ವಿದ್ಯಾರ್ಥಿ ಹೇಳಿಲ್ಲ. ಅಲ್ಲಿ ಹೇಳಿಕೆ ಏನು ಆಗಿದೆ ಸರ್? ಯಾಕೆ ವಿಳಂಬ ಆಗಿದೆ? ಸರಿಯಾದ ಸಮಯಕ್ಕೆ ಯಾಕೆ ಬಂದಿಲ್ಲ? ಪ್ರಶ್ನೆ ಪತ್ರಿಕೆ ಬೆಂಡಲ್ನ ಯಾಕೆ ಓಪನ್ ಮಾಡ್ಕೊಂಡು ಬಂದಿದ್ದೀರಾ? ಬೇರೆ ರೂಮ್ನ ಯಾಕೆ ಬೆಂಡಲ್ ಓಪನ್ ಮಾಡ್ಕೊಂಡು ಬಂದಿದ್ದೀರಾ? ಈ ರೀತಿ ಪ್ರಶ್ನೆ ಮಾಡಿದ್ರೆ ಸೋರಿಕೆ ಆಗಿದೆ ಅಂತೇಳಿ ಎಲ್ಲೂ ಅಂದಿಲ್ಲ ಹುಡುಗರು. ಇಷ್ಟು
ಮರು ಎಕ್ಸಾಮ್ ಆಗ್ಬೇಕಂತ ಮನವಿ ಮಾಡ್ತಿದ್ರು
ಸರ್ ಮರು ಎಕ್ಸಾಮ್ ಆಗ್ಬೇಕು ಸರ್. ಅವ್ರು ಹೇಳ್ತಾ ಇದ್ದಾರೆ 840 ಜನ ವಿದ್ಯಾರ್ಥಿಗಳು ಎಕ್ಸಾಮ್ ಬರ್ದಿದ್ದಾರೆ ಅಂತೇಳಿ. ಅವ್ರ ಹತ್ರ ಪ್ರೂಫ್ ಇರುತ್ತೆ ಸರ್. 840 ಜನ ವಿದ್ಯಾರ್ಥಿಗಳು ಬರ್ದಿದ್ದು ಸಿಗ್ನೇಚರ್ ತೊಗೊಂತಾರೆ ಸರ್. ಅದು ಆಮೇಲೆ ಕ್ವಶನ್ ಪೇಪರ್ ಕೊಟ್ಟಾದ್ಮೇಲೆ ಇಶ್ಯೂ ಆದ್ಮೇಲೆ ಇಷ್ಟು ಜನ ಎಕ್ಸಾಮ್ ಬರ್ದಿದ್ದಾರೆ ಅಂತ ಸಿಗ್ನೇಚರ್ ತೊಗೊಂತಾರೆ. ಅವ್ರ ಕಡೆ ಒಂದು ಪ್ರತಿ ಇರುತ್ತೆ, ಅಟೆಂಡ್ ಲಿಸ್ಟ್. ಆ ಅಟೆಂಡ್ ಲಿಸ್ಟ್ ತೋರ್ಸಂತ ಹೇಳಿ ಸರ್. 840 ಜನ 840 ಜನದಲ್ಲಿ 12 ಜನ ಬಿಟ್ಟು ಬಿಡಿ, 12 ಜನ ಬಿಟ್ಟು ಬಿಟ್ಟು ಇನ್ನು ಉಳ್ಕಿದ್ದು ಅಷ್ಟು ಜನ ಎಕ್ಸಾಮ್ ಬರ್ದಿದ್ದು ಅಟೆಂಡೆನ್ಸ್ ತೋರ್ಸಂತೇಳಿ ಮರು ಎಕ್ಸಾಮ್ ಬೇಡ.
ಸುಳ್ಳು ಮಾಹಿತಿ ಹೋಗಿದೆ ಹಾಗಾದ್ರೆ.
ಇದು ಸ್ಪಷ್ಟವಾಗಿ ಸುಳ್ಳು ಮಾಹಿತಿ ಹೋಗಿದೆ ಸರ್ ಗೌರ್ಮೆಂಟ್ಗೆ. ಇದು ಯಾವುದೇ ಇದು ಒಪ್ಕೊಳ್ಳುವಂಥ ಮಾಹಿತಿನೇ ಅಲ್ಲ. ಒಂದು ವೇಳೆ ಏನಾದರೂ ಅವರು ಇಷ್ಟೆಲ್ಲ ಇಷ್ಟೇ
ಅಂದ್ರೆ ಸೆಷನಲ್ಲಿ ಸುಳ್ಳು ಮಾಹಿತಿ ನೀಡಿದ್ರ CM ಕೂಡ ಸುಳ್ಳನ್ನ ಒಪ್ಕೊಂಡ್ಬಿಟ್ರ, ಸುಳ್ಳು ಉತ್ತರವನ್ನೇ ಕೊಟ್ರ ಹಾಗಾದ್ರೆ ಅಂತ.
ಇಲ್ಲ ಸರ್, ಸುಳ್ಳು ಉತ್ತರ ಕೊಟ್ಟಿದೆ ಅಂತೇಳಿ ಸ್ಪಷ್ಟವಾಗಿ ಕಾಣ್ತಾ ಇದೆ ಸರ್. ಅವರು ಒಂದು ವೇಳೆ ಇವಾಗ ಸುಳ್ಳು ಉತ್ತರ ಅಲ್ಲ ಅಂತ ಹೇಳ್ತಾರಲ್ಲ, ಅವ್ರಿಗೆ ಆಧಾರ ತೋರ್ಸಂತ ಹೇಳಿ ಸರ್. ಇವಾಗ ಹೇಳ್ತಾರಲ್ಲ, ನಾವು ವಿಡಿಯೋ ಬಿಡುಗಡೆ ಮಾಡಿದ್ವಿ, ಹೌದಪ್ಪ ನೀವು ಹೇಳಿದ ಸುಳ್ಳು ಅಂತೇಳಿ. ಅವ್ರು ಒಂದು ವಿಡಿಯೋ ಬಿಡುಗಡೆ ಮಾಡಕ್ಕೆ ಹೇಳಿ ಸರ್. ಅವರು ಸುಳ್ಳು ಮಾಹಿತಿ ಅಲ್ಲ ಇದು, ನಾವು ಮಾಡಿದ್ದು ಕರೆಕ್ಟು, 12 ವಿದ್ಯಾರ್ಥಿಗಳ ವಿರುದ್ಧ FIR ಹಾಕಿದ್ದು ನಿಜ ಇದೆ, ನೀವೇ ತಪ್ಪು ಮಾಡಿರಿ ಅಂತ ಒಂದು ವಿಡಿಯೋ ಬಿಡುಗಡೆ ಮಾಡಕ್ಕೆ ಹೇಳಿ. ನಾವೇ ತಪ್ಪು ಮಾಡಿಲ್ಲ ಅನ್ನೋದು ಒಂದು ವಿಡಿಯೋ ಬಿಡುಗಡೆ ಮಾಡಕ್ಕೆ ಹೇಳಿ, ಒಂದು ಆಧಾರ ತೋರ್ಸಕ್ಕೆ ಹೇಳಿ.
ಅಧಿಕಾರಿಗಳ ಸಮರ್ಥನೆ ಮಾಡ್ಕೊಂಡು ಸುಳ್ಳು ಉತ್ತರನ CM ಕೊಟ್ರು ಹಾಗಾದ್ರೆ. ಈಗ
ಅಧಿಕಾರಿಗಳು ತಮ್ಮನ್ನು ತಾವು ಉಳಿಸ್ಕೊಳ್ಳೋಕ್ಕೆ KPSCಗೆ ಸುಳ್ಳು ಮಾಹಿತಿ ನೀಡಿದ್ದಾರೆ. KPSCನೂ ಆ ಮಾಹಿತಿನ ತೊಗೊಂಡೋಗಿ CM ಮುಂದೆ ಇಟ್ಟಿದೆ. CM ಅದೇ ನಿಜ ಅಂತ ತಿಳ್ಕೊಂಡು ಸರ್, KPSC ಇದೊಂದೇ ತಪ್ಪು ಮಾಡಿಲ್ಲ ಸರ್. ನೀವು ನೋಡ್ಕೊಂತಿರ್ಬೋದು, ಎಷ್ಟು KPSC history ತೊಗೊಂಡ್ರೆ ಪ್ರತಿಯೊಂದರಲ್ಲಿ ಪ್ರತಿಯೊಂದು ಎಕ್ಸಾಮಲ್ಲಿ ತಪ್ಪು ಮಾಡ್ಕೊಂತಾನೆ ಬಂದಿದೆ. ಅಂತ ತಪ್ಪು ಮಾಡಿರುವಂಥ ಡಿಪಾರ್ಟ್ಮೆಂಟ್ನೇ ಇವರು ಹಿಂದಾಕೊಂಡು ಬಂದು ಹುಡುಗರು ಪ್ರಶ್ನೆ ಮಾಡಿದವ್ರನ್ನೇ ಅಮಾಯಕನ ಬಲಿ ಕೊಡ್ತಾ ಇದ್ದಾರಲ್ಲ ಸರ್, ಅಮಾಯಕನ ಬಲಿಪಶುಗಳು ಮಾಡ್ತಾ ಇದ್ದಾರೆ. ನಾವ್ ಎಲ್ಲಿಗೆ ಹೋಗ್ಬೇಕು ಸರ್? ಯಾರಿಗೆ ಕೇಳಬೇಕು? ರಾಜ್ಯದ ಮುಖ್ಯಮಂತ್ರಿಗಳೇ ಈ ರೀತಿ ನಾವೇ ಸರ್ಕಾರನೇ FIR ಹಾಕಿದೆ, ಸರ್ಕಾರನೇ ಗಮನಕ್ಕೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಯಾವ ರೀತಿ ಗಮನಕ್ಕೆ ಬಂದಿದೆ? ತಪ್ಪು ಮಾಹಿತಿ ಮುಖಾಂತರ ಗಮನಕ್ಕೆ ಬಂದು ಅಭ್ಯರ್ಥಿಗಳನ್ನ ಬಲಿ ಕೊಡ್ತಾ ಇದ್ರ ನೀವು?
ನಾವೆಲ್ಲಿ ಪ್ರಶ್ನೆ ಮಾಡಬೇಕು? ಯಾರ ಹತ್ರ ಕೇಳ್ಕೋಬೇಕು? ನೀವೇ ಈ ರೀತಿ ಮಾಡಿದರೆ?
ಏನು ಮನವಿ ಮಾಡ್ತೀರಿ ನೀವು?
ಸರ್, ಒಂದೇ ಮನವಿ ಮಾಡ್ತೀನಿ ಸರ್, ನೀವು ಸೂಕ್ಷ್ಮವಾಗಿ ಇದು ಗಮನಿಸ್ಬೇಕು ಸರ್. ಸೂಕ್ಷ್ಮವಾಗಿ ಗಮನಿಸಿ ಈ FIR ಅನ್ನು ಹಿಂಪಡಿಬೇಕು ಸರ್. FIR ಅನ್ನು ಹಿಂಪಡೆದು ನಮಗೆ ಮರುಪರೀಕ್ಷೆ ಮಾಡಬೇಕು. ಈ FIR ಯಾಕೆ ಹಿಂಪಡಿಬೇಕಂದ್ರೆ, ಇದರಲ್ಲಿ ತುಂಬ ಜನ ಇವಾಗ ಆಲ್ರೆಡಿ ಗೌರ್ಮೆಂಟ್ ನೌಕರಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇದೆ ಸರ್. 3-4 ಹುದ್ದೆಗಳಿಗೆ ಸೆಲೆಕ್ಷನ್ ಆಗಿದ್ದಾರೆ. ಅವ್ರದ್ದೇ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇದೆ, ಅವ್ರದ್ದೇ ತೊಂದರೆ ಆಗುತ್ತೆ. ಇದು ಫೈನಲ್ ಅಂತ ಸರ್. ಲೈಫಲ್ಲಿ ಇವಾಗ ಏನಾಗುತ್ತೆ ಅಂತಂದರೆ, ಒಂದು ಸ್ಪರ್ಧಾರ್ಥಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿ ಲಿಸ್ಟಲ್ಲಿ ಕುಂತ್ರೆ ಅವ್ನು ಗೆದ್ದಂಗೆ, ಹೌದಾ? ಸೊ ಆ ಹಂತಕ್ಕೆ ಬಂದು ನಿಂತಿದ್ದಾನೆ. ಈ ಟೈಮಲ್ಲಿ ಅವನಿಗೆ FIR ಆಗಿದೆ, ಅವ್ನು ಡಾಕ್ಯುಮೆಂಟ್ ವೆರಿಫಿಕೇಷನ್ ಇಂದ ಹಿಂದೆ ಸರದ್ನಂತಂದರೆ ಅವನು ಈ ಫೀಲ್ಡಲ್ಲಿ ಇದ್ದು ಇದರಲ್ಲಿ ಇದ್ದು ವೇಸ್ಟ್ ಸರ್ ನನ್ನ ಪ್ರಕಾರ. ಸೊ ಹಂಗಾಗಿ ಅಮಾಯಕ ವಿದ್ಯಾರ್ಥಿಗಳು ತುಂಬ ಇದ್ದಾರೆ. ಆ FIR ಹಿಂದಕ್ಕೆ ಪಡಿಬೇಕು, ಮರುಪರೀಕ್ಷೆ ಮಾಡ್ಬೇಕಂತೇಳಿ ನಿಮ್ಮ ಮುಖಾಂತರ ನಾವು ಕೇಳ್ಕೊತಾ ಇದ್ದೀನಿ ಸರ್.
ಓಕೆ, ತಮ್ಮ ಪರಿಚಯ ಮಾಡಿ.
ಸರ್, ನನ್ನ ಹೆಸರು ವೆಂಕಟೇಶ್ ಅಂತೇಳಿ. ನಾನು ಯಾದಗಿರಿ ಜಿಲ್ಲೆಯ ಗುರುಮಿಟ್ಕಲ್ ತಾಲೂಕಿನವನು ಸರ್. ನಾನು ಆ್ಯಕ್ಚುಲಿ ಏನಾಗಿದೆ ಸರ್, ಇದು ಯಾದಗಿರಿದವ್ರನ್ನೆಲ್ಲ ರಾಯಚೂರಿಗೆ ಹಾಕಿದ್ದಾರೆ ಸರ್ ಎಕ್ಸಾಮ್. ಅದನ್ನು ಎಕ್ಸಾಮ್ ಹೆಂಗೆ ಹಾಕಿದ್ದಾರೆ ಸರ್, ಎರಡು ಎಕ್ಸಾಮ್ ಇದು. ಒಂದು ಹಿಂದಿನ ದಿವಸ ಕನ್ನಡ ಇತ್ತು, ಕನ್ನಡ ರಾಯಚೂರಲ್ಲಿ ಬರೆದು ಇನ್ನೊಂದು ಎಕ್ಸಾಮ್ ಸಿನ್ನೂರಿಗೆ ಹಾಕಿದ್ದಾರೆ ಸರ್, ಅಲ್ಲಿಂದ 100 ಕಿಲೋಮೀಟ್ರು. ಇಲ್ಲಿ ಏನಾಗಿದೆ ಸರ್, ಹುಡುಗರನ್ನ ಸಫರ್ ಮಾಡೋದಲ್ಲದೆ ಹುಡುಗರನ್ನ ಅಮಾಯಕರ ಹುಡುಗರ ಮೇಲೆ ಈ ಮುಖಾಂತರ ತೆರಿಗೆ ತಗೊಳ್ಳೋದು, ಈ ಮುಖಾಂತರ ದುಡ್ಡು ವಸೂಲು ಮಾಡೋದು ಒಂಥರ ಹೆಂಗ್ ಅನಿಸ್ತಾ ಇದೆ ಸರ್, ಅಮಾಯಕರು ಅಷ್ಟೇ ಬಲಿ ಆಗ್ತಾ ಇದೀವಿ, ದುಡ್ಡಿದ್ದವ್ರು ಯಾರು ಇದನ್ನ ಬಲಿ ಆಗ್ತಾ ಇಲ್ಲ. ನಮ್ಮಂಥವ್ರಿಂದ ಮಾತ್ರ ತೆರಿಗೆ ತಗೊಳ್ತಾ ಇದ್ದಾರೆ ಅಂತೇಳಿ ನಮಗೆಲ್ಲ ಅನಿಸ್ತಾ ಇದೆ ಸರ್.
Thank you.